ಜನ ರೈತರು ಮುನ್ನುಗ್ಗಿದಂತ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಪ್ರಯೋಗ ಆದರೂ ಕೂಡ ಜನ ಮತ್ತಷ್ಟು ರೊಚ್ಚಿಗೆದ್ದು ಏನ್ ಮಾಡ್ತಾರೆ, ಪ್ರತಿಭಟನೆ ಮಾಡಿ ಕಚೇರಿಗೆ ಮುನ್ನುಗ್ಗಿದಾಗ ಗೋಳಿಬಾರ ಆಗಿಬಿಡ್ತದೆ. ಆ ಗೋಳಿಬಾರಾದಂಥ ಸಂದರ್ಭದಲ್ಲಿ ಯುವ ನಾಯಕ, ರೈತ ಮುಖಂಡ ಚಿಕ್ಕನರಗುಂದದ ಕಡ್ಲಿಕೊಪ್ಪ ಈರಪ್ಪ ಆತ್ಮಾಹುತಿ ಗುಂಡಿಗೆ ಬಲಿಯಾಗ್ತಾನೆ. ಯಾವಾಗ ಬಲಿಯಾಗ್ತಾನೆ, ಕಂಟ್ರೋಲ್ ಅಂತ ನಿಯಂತ್ರಣ ತಪ್ಪಿ ಬಿಡ್ತದೆ. ಅಂತ ಸಂದರ್ಭದಲ್ಲಿ ಮೂರು ಪೊಲೀಸ್ ಅಧಿಕಾರಿಗಳು ಕೂಡ ಆಹುತಿಯಾಗ್ತಾರೆ ಗುಲಿ ರೈತರ ಒಂದು. ಯಾಕೆ? ಆ ರೋಷ, ಆವೇಶ, ನಿಯಂತ್ರಣ ತಪ್ಪಿ ಬಿಡ್ತದೆ. ಕಚೇರಿಗೆ ಮುನ್ನುಗ್ತಾರೆ, ಮೂರು ಜೀಪುಗಳು ಸುಡ್ತಾವೆ, ಕಚೇರಿಯ ಎಲ್ಲ ಕಾಗದ ಪತ್ರಗಳು ಅಗ್ನಿಗೆ ಆಹುತಿಯಾಗಿ ಭಸ್ಮ ಆಗಿ ಹೋಗ್ಬಿಡ್ತವೆ. ಏನ್ ಮಾಡೋದು ತಿಳಿದೇ ಇಲ್ಲ. ಅವಾಗ ಏನಾಗ್ತದೆ, ಯಾವಾಗ ರೈತರ ಒಂದು ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ ಯಾವಾಗ ಒಬ್ಬ ರೈತ, ಮೂರು ಪೊಲೀಸ್ ಅಧಿಕಾರಿಗಳು ಗುಂಡಿಗೆ ಬಲಿಯಾಗಿ ಕಚೇರಿ ಮತ್ತು ಕಡತ ಕಾಗದ ಪತ್ರಗಳು ಯಾವಾಗ ಅಗ್ನಿಗೆ ಆಹುತಿಯಾದವೋ ನಿಷೇಧಾಜ್ಞೆ ಜಾರಿ ಆಗ್ತದೆ. ಕರ್ಫ್ಯೂ ಆರ್ಡರ್ ಆಯ್ತು, ನಿಷೇಧಾಜ್ಞೆ ಜಾರಿ ಆಗ್ತದೆ. ಸ್ಮಶಾನವಾದಂಥ ವಾತಾವರಣ. ಯಾವಾಗ ನಿಷೇಧಾಜ್ಞೆ ಜಾರಿ ಆಯಿತು, ಆವಾಗ ಅನೇಕ ಜನ ರೈತರನ್ನ ಬಂಧಿಸಿ ಸೆರೆಮನೆಗೆ ಕಳಿಸ್.
ನಮಸ್ಕಾರ. ಇವತ್ತು ನಮ್ಮೊಂದಿಗೆ ನಿವೃತ್ತ ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ MS Yangal sir ಅವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತಿನ ವಿಷಯ ಏನು ಅಂತಂದ್ರ, ನಾವೆಲ್ಲರೂ ಕೂಡ ಕೇಳಿದೀವಿ, ನರಗುಂದಕ್ಕೆ ಬಂಡಾಯದ ನಾಡು ಅಂತ ಕರಿತೀವಿ. ಬಂಡಾಯದ ನಾಡು ಅಂತಕ್ಕಂಥ ವಿಚಾರವನ್ನೇನೋ ನಾವು ಕೇಳಿದ್ವಿ. ಹಾಗಾದ್ರೆ ಈ ನರಗುಂದಕ್ಕೆ ಬಂಡಾಯದ ನಾಡು ಅಂತ ಹೆಸರು ಬರಲಿಕ್ಕೆ ಕಾರಣ ಏನು? ಈ ಪ್ರಮಾಣದಲ್ಲಿ ಇವತ್ತು ಕರ್ನಾಟಕದಾದ್ಯಂತ ನರಗುಂದ ಬಂಡಾಯದ ನಾಡು ಅಂತ ಗುರುತಿಸಿಕೊಳ್ಳಲಿಕ್ಕೆ ಕಾರಣ ಏನು? ಅದರಲ್ಲಿ ಮುಖ್ಯವಾಗಿ ಒಂದು ನಾವು 1970ರಲ್ಲಿ ನಡೆದಿರ್ತಕ್ಕಂಥ ರೈತ ಬಂಡಾಯವನ್ನು ನೋಡ್ತೀವಿ. ಅದ್ರ ಜೊತೆಗೆ ಸ್ವತಂತ್ರ ಹೋರಾಟದಲ್ಲಿ ನಮ್ಮ ನರಗುಂದದ ಭಾಸ್ಕರ್ ರಾವ್ ಭಾವೆ ಅವರು ಸಹಿತ ಭಾಗಿಯಾಗಿದ್ರು. ಬ್ರಿಟಿಷರ ವಿರುದ್ಧವಾಗಿ ಅವರು ತಿರುಗಿ ಬಿದ್ದಿದ್ರು. ಈ ಎಲ್ಲ ಕಾರಣಗಳಿಂದಾಗಿ ಇವತ್ತು ಕರ್ನಾಟಕದಲ್ಲಿ ನರಗುಂದ ಬಂಡಾಯದ ನಾಡು ಅಂತ ಕರೆಸ್ಕೊಳ್ತಾ ಇದೆ. ಹೀಗಾಗಿ ಬಹಳಷ್ಟು ಅನುಭವಿಗಳು, ನಿವೃತ್ತ ಕನ್ನಡ ಉಪನ್ಯಾಸಕರು ನಾಡಿನಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಉಪನ್ಯಾಸಗಳನ್ನ ಶ್ರೀಯುತರು ನೀಡಿದ್ದಾರೆ. ಈ ನರಗುಂದದ ಇತಿಹಾಸದ ಬಗ್ಗೆ, ನರಗುಂದದ ಬಂಡಾಯದ ಬಗ್ಗೆ ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂಥ MS Yangal sir ಅವರು ಏನ್ ಹೇಳ್ತಾರೆ, ನಾವು ನೀವೆಲ್ಲ ಕೇಳೋಣ. ಎಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ನಮಸ್ಕಾರ. ನಮಸ್ಕಾರ ಸರ್. ಈ ಒಂದು ನರಗುಂದದ ಇತಿಹಾಸದ ಕುರಿತಾಗಿ ಸ್ವಲ್ಪ ಮಟ್ಟಿಗೆ ನಮ್ಗೆ ಮಾಹಿತಿಯನ್ನ ಒದಗಿಸಿ.
ಸರ್, ಬಂಡಾಯ ಅಂದ್ರೆ.
ಸರ್, ನರಗುಂದ ಬಂಡಾಯದ ನಾಡ ಅಂತ ಹೆಸರಾಗಿರ್ತಕ್ಕಂಥದ್ದು. ಬಂಡಾಯ ಅಂದ್ರೆ ಅನ್ಯಾಯ, ಅನೀತಿ, ಶೋಷಣೆಯ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಮನೋಭಾವ ಇತ್ತಂದ್ರೆ ನಾವು ಅದಕ್ಕೆ ಬಂಡಾಯ ಅಂತ ಕರಿತೀವಿ. ಬಂಡಾಯ ಅಂದ್ಕೂಡಲೇ ನಮಗೆ ಮೊಟ್ಟ ಮೊದಲು ನೆನಪಾಗೋದು ನರಗುಂದ. ಹಂಗಾರೆ ನರಗುಂದ ಅಂದ್ಕೂಡಲೇ ಎರಡು ಬಂಡಾಯದ ಘಟನೆಗಳು ನಮ್ಮ ಕಣ್ಣೆದುರಿಗೆ ಬಂದು ಕಾಣ್ತವೆ. ಒಂದು ನರಗುಂದದ ರೈತ ಬಂಡಾಯ, ಇನ್ನೊಂದು ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದ ಒಂದು ನರಗುಂದ ಬಂಡಾಯ. ಹಂಗಾರೆ ಏನಿದು ರೈತ ಬಂಡಾಯ? ರೈತ ಬಂಡಾಯ ಅಂತಂದರೆ ರೈತರು ಅನ್ಯಾಯ, ಅನೀತಿ, ಸರ್ಕಾರದ ರೈತ ವಿರೋಧಿ ಧೋರಣೆಗಳ ವಿರುದ್ಧ ಪ್ರತಿಭಟನೆ ಮಾಡಿರ್ತಕ್ಕ ನಾವು ರೈತ ಬಂಡಾಯ ಅಂತ ಕರಿತೀವಿ. ಏನಪ್ಪಾ ಅಂದರೆ 1974ರಲ್ಲಿ ನಮ್ಮ ಈ ಭಾಗದ ಜೀವನಾಡಿ, ಜೀವ ನದಿ ಅಂತ ನಾವೇನು ಮಲಪ್ರಭೆ ಕರಿತೀವಿ, ನವಿಲು ತೀರ್ಥ ಅಣೆಕಟ್ಟು 1974ರಲ್ಲಿ ನಿರ್ಮಾಣ ಆಯಿತು. ನರಗುಂದ, ಸವದತ್ತಿ ಮತ್ತು ನವಲಗುಂದ ತಾಲೂಕು, ಇದಕ್ಕೆ ನಾವು ಅಚ್ಚುಕಟ್ಟು ಪ್ರದೇಶ ಅಂತ ಕರಿತೀವಿ. ಈ ಭಾಗದ ಪ್ರದೇಶಗಳಿಗೆ ನೀರಾವರಿ ಕಾಲುವೆಯನ್ನು ನಿರ್ಮಾಣ ಮಾಡಿ 1976ರಲ್ಲಿ ಮಲಪ್ರಭೆಯ ನದಿಯ ನೀರನ್ನು ಕಾಲುವೆಗಳಿಗೆ ಹರಿದು ಬಿಟ್ಟರು. ಇಲ್ಲಿಯವರೆಗೆ ಒಣ ಬೇಸಾಯ ಮಾಡ್ತಕ್ಕಂಥ ನಮ್ಮ ರೈತರು ಯಾವಾಗ ಕಾಲುವೆಗೆ ನೀರು ಬಂತು ಆವಾಗ ನೀರಾವರಿ ಬೇಸಾಯ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮುಖ್ಯವಾಗಿ ನಮ್ಮ ಈ ಭಾಗದ ರೈತರು ನರಗುಂದ ಇರ್ಬೋದು, ನವಲಗುಂದ ಇರ್ಬೋದು, ಸವದತ್ತಿ ಇರ್ಬೋದು, ಜೋಳ, ಗೋಧಿ, ಕಡಲೆ, ಹತ್ತಿ, ಅವಾಗೆಲ್ಲ ಜೈದರ್ ಹತ್ತಿ, ಲಕ್ಷ್ಮಿ ಹತ್ತಿ ಅಂತ ಬೆಳೀತಿದ್ರು. ಯಾವಾಗ ನೀರಾವರಿ ಬಂತು, ನೀರಾವರಿ ಬೆಳೆಗಳಾಗಿರ್ತಕ್ಕಂಥ ಗೋವಿನ ಜೋಳ, ಆ ನಂತರ ನಾವು ಏನು ಸೂರ್ಯಪಾನ, ಅದರಲ್ಲಿ ಮುಖ್ಯವಾಗಿ ವಿಶೇಷವಾಗಿ ಹೈಬ್ರಿಡ್ ತಳಿಯಾಗಿರ್ತಕ್ಕಂಥ ಹತ್ತಿ, DCH ಹತ್ತಿ ಅಂತ ಕರಿತೀವಿ, ಇವುಗಳನ್ನು ಬೆಳೀಲಿಕ್ಕೆ ಪ್ರಾರಂಭ ಮಾಡಿದರು. ಆದರೆ ನೀರಾವರಿ ಬೇಸಾಯ ನಮ್ಮ ಭಾಗದ ರೈತರಿಗೆ ಹೊಸದು, ಅದರಲ್ಲಿ ಯಾವ ಅನುಭವನೂ ಇದ್ದಿದ್ದಿಲ್ಲ. ಹೀಗಾಗಿ ಹೊಸ ಬೆಳೆ ಅಂತ ಅಂದ್ಕೂಡಲೇ ಸರಿಯಾಗಿ ಕೃಷಿಕರಿಗೆ ಬೇಕಾಗಿರ್ತಕ್ಕಂಥ ಕೃಷಿ ಅಧಿಕಾರಿಗಳು ಸೂಕ್ತ ಮಾರ್ಗದರ್ಶನವೂ ಕೊಡಲಿಲ್ಲ. ಸಾಲ ಸೋಲ ಮಾಡಿ ಬೀಜಗಳನ್ನು ತಂದರು, ಗೊಬ್ಬರ ತಂದರು, ಕ್ರಿಮಿನಾಶಕಗಳನ್ನು ತಂದರು, ಹೊಡೆದ್ರು. ಆದರೆ ಅನುಭವ ಇಲ್ಲದೇ ಇದ್ದದ್ರಿಂದ ನಿರೀಕ್ಷಿತ ಮಟ್ಟದಲ್ಲಿ ಅವರಿಗೆ ಬೆಳೆ ಬರಲಿಲ್ಲ. ಬಂದಂಥ ಬೆಳೆಗೆ ಸೂಕ್ತವಾದಂಥ ಬೆಲೆನೂ ಸಿಗಲಿಲ್ಲ ರೈತರಿಗೆ. ಇಂತಹ ಸಂದರ್ಭದೊಳಗೆ ಗಾಯದ ಮೇಲೆ ಬರೆ ಎಳೆದಂಥ ರೀತಿಯೊಳಗೆ ಸರ್ಕಾರ ಏನು ಮಾಡ್ತಂದ್ರೆ ವಾಟರ್ ಟ್ಯಾಕ್ಸ್ ಮತ್ತು ಬೆಟರ್ಮೆಂಟ್ ಲೇವಿ ಅಂತ ಹಾಕ್ತು. ಮುಖ್ಯವಾಗಿ ನೀರಿನ ಕರ ಮತ್ತು ಅಭಿವೃದ್ಧಿ ಕರ. ಅಣೆಕಟ್ಟು ಕಟ್ಟಿದ್ದೇನೋ 74ರೊಳಗೆ, ಆದ್ರೆ ನೀರು ಹರಿದಿದ್ದು 76ರಲ್ಲಿ. ಸರ್ಕಾರ ಏನು ಆದೇಶ ಮಾಡ್ತಂದ್ರೆ 1974ರಿಂದಲೇ ನೀವು ನೀರಿನ ಕರ ಮತ್ತು ಅಭಿವೃದ್ಧಿ ಕರ, ಬೆಟರ್ಮೆಂಟ್ ಲೇವಿ ಅಂತ ತುಂಬಬೇಕು ಅಂತಂದ್ರು. ಇದು ರೈತರಿಗೆ ಅನ್ಯಾಯ ಆಯಿತು. ನಮಗೆ ನೀರೇ ಬಂದಿಲ್ಲ, 74ರಿಂದ ಯಾಕೆ ತುಂಬಬೇಕು, ಅಭಿವೃದ್ಧಿನೇ ಆಗ್ಲಾರ್ದೆ ಅಭಿವೃದ್ಧಿ ಕರ ಯಾಕೆ ತುಂಬಬೇಕು ಅಂತ ತಿಳ್ಕೊಂಡು ಈ ರೈತ ವಿರೋಧಿ ನೀತಿಯ ವಿರುದ್ಧ, ಅನ್ಯಾಯದ ವಿರುದ್ಧ ರೈತರು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡಿದರು. ಮುಖ್ಯವಾಗಿ ನರಗುಂದ, ನವಲಗುಂದ ಮತ್ತು ಸವದತ್ತಿ ತಾಲೂಕಿನ ರೈತರು ಒಂದು ರೈತರ ಒಂದು ಪ್ರತಿಭಟನೆ ಧರಣಿ ಸತ್ಯಾಗ್ರಹಕ್ಕೆ ಕರೆ ಕೊಡ್ತಾರೆ. ನರಗುಂದದ ತಹಸೀಲ್ದಾರ್ ಕಚೇರಿ, ನವಲಗುಂದ ತಹಸೀಲ್ದಾರ್ ಕಚೇರಿ ಮತ್ತು ಸವದತ್ತಿ ತಹಸೀಲ್ದಾರ್ ಕಚೇರಿ ಒಳಗೆ ಧರಣಿ ಸತ್ಯಾಗ್ರಹ ಜೂನ್ 20, 1980ರಿಂದ ಪ್ರಾರಂಭ ಆಗ್ತದೆ. ಉಪವಾಸ ಸತ್ಯಾಗ್ರಹ, ಶಾಂತಿಯುತವಾದಂಥ ನ್ಯಾಯಯುತವಾದಂಥ ಬೇಡಿಕೆಗಳು. ಹೀಗಾಗಿ 1980 ಜೂನ್ 20ರಂದು ಧರಣಿ ಸತ್ಯಾಗ್ರಹ ಯಾವ ಕುಳಿತು ಸುಮಾರು 40 ದಿನಗಳವರೆಗೆ ಶಾಂತಿಯುತವಾದಂಥ ಒಂದು ಉಪವಾಸ ಸತ್ಯಾಗ್ರಹ. ಸರ್ಕಾರ ಮತ್ತು ಅಧಿಕಾರಿಗಳು ಕಣ್ಣು ತೆರೆಯದೇ ಇದ್ದಂಥ ಸಂದರ್ಭದೊಳಗೆ ರೈತರ ಸಹನೆ ಮಿತಿ ಮೀರ್ತದೆ. ಅವಾಗ ಏನಾಗ್ತದೆ ಅಂದರೆ ಜುಲೈ 21ರಂದು 1980, ಸರ್ ನಾವೆಲ್ಲ ಅವಾಗ BA degree final ಇದ್ವಿ, ನಮಗೆಲ್ಲ ನೆನಪಿದೆ, ಕಣ್ಣು ಮುಂದೆ ಕಟ್ಟಿದ ಚಿತ್ರ. ನಾವೆಲ್ಲ ಆಗಸ್ಟ್ 15 ಸ್ವಾತಂತ್ರ್ಯದ ಧ್ವಜಾರೋಹಣ ಮಾಡಿದ ನಂತರ ನಾವು ಕಾಲೇಜಿಗೆ ಹೋದಂಥ ಸನ್ನಿವೇಶ. ಏನಾಯ್ತಪ್ಪ ಅಂತಂದರೆ 1981 ಜುಲೈ 21ರಂದು, 1980 ಜುಲೈ 21ರಂದು ಮೂರು ತಾಲೂಕುಗಳ ಕೇಂದ್ರ ಕಚೇರಿ ಅಂತ ತಹಸೀಲ್ದಾರ್ ಕಚೇರಿ ಅಂತ ಕರಿತೀವಿ, ಕಚೇರಿಗಳನ್ನ ಬಂದ್ ಮಾಡಿ ನರಗುಂದ ಬಂದ್ ಜೊತೆಗೆ ಏನು ಮಾಡ್ತಾರೆ, ಬಂದ್ಗೆ ಕರೆ ಕೊಡ್ತಾರೆ. ರೈತರು ಎಲ್ಲರೂ ಏನು ಮಾಡ್ತಾರೆ, ಪ್ರತಿಭಟನಾತ್ಮಕ ಚಳುವಳಿಯನ್ನು ಮಾಡಿ ಊರೊಳಗೆ ಮೆರವಣಿಗೆಯನ್ನು ಮಾಡಿ ತಹಸೀಲ್ದಾರ್ ಕಚೇರಿಗೆ ಬಂದು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲಿಲ್ಲ, ನೀವು ಕಚೇರಿಯನ್ನು ಬಂದ್ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ರೈತರು ಏನು ಮಾಡ್ತಾರೆ, ತಹಸೀಲ್ದಾರಿಗೆ ಕೊಡ್ತಾರೆ. ತಹಸೀಲ್ದಾರ್ ಆ ಮಾತನ್ನು ಕೇಳಂಗಿಲ್ಲ, ಜನ ರೊಚ್ಚಿಗೆದ್ದು ಬಿಡ್ತಾರೆ. ಯಾವಾಗ ಒಂದು ಸಹನೆ ಆವೇಶ ಮಿತಿ ಮೀರಿದಾಗ ಏನಾಗ್ತದೆ, ಒಮ್ಮೆ ವಿಕೋಪಕ್ಕೆ ಹೋಗಿಬಿಡ್ತದೆ. ಆವಾಗ ರೈತರ ಮೇಲೆ ಏನು ಮಾಡ್ತಾರೆ, ಲಾಠಿ ಚಾರ್ಜನ್ನು ಪ್ರಯೋಗ ಮಾಡ್ತಾರೆ ಪೊಲೀಸರು. ಎಷ್ಟು ಜನ ಪೊಲೀಸರು ಇರ್ಲಿಕ್ಕೆ ಸಾಧ್ಯ? ಸಾವಿರಾರು ಜನ ರೈತರು ಮುನ್ನುಗ್ಗಿದಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಪ್ರಯೋಗ ಆದರೂ ಕೂಡ ಜನ ಮತ್ತಷ್ಟು ರೊಚ್ಚಿಗೆದ್ದು ಏನು ಮಾಡ್ತಾರೆ, ಪ್ರತಿಭಟನೆ ಮಾಡಿ ಕಚೇರಿಗೆ ಮುನ್ನುಗ್ಗಿದಾಗ ಗೋಳಿಬಾರ ಆಗಿಬಿಡ್ತದೆ. ಆ ಗೋಳಿಬಾರದಂಥ ಸಂದರ್ಭದಲ್ಲಿ ಯುವ ನಾಯಕ ರೈತ ಮುಖಂಡ ಚಿಕ್ಕನರಗುಂದದ ಕಡ್ಲಿಕೊಪ್ಪ ವೀರಪ್ಪ ಆತ್ಮಾಹುತಿ ಗುಂಡಿಗೆ ಬಲಿಯಾಗ್ತಾನೆ. ಯಾವಾಗ ಬಲಿಯಾಗ್ತಾನೆ, ಕಂಟ್ರೋಲ್ ಅಂತ ನಿಯಂತ್ರಣ ತಪ್ಪಿ ಬಿಡ್ತದೆ. ಅಂತ ಸಂದರ್ಭದಲ್ಲಿ ಮೂರು ಪೊಲೀಸ್ ಅಧಿಕಾರಿಗಳು ಕೂಡ ಆಹುತಿಯಾಗ್ತಾರೆ ಗುಲಿ ರೈತರ ಒಂದು. ಯಾಕೆ ಆ ರೋಷ ಆವೇಶ ನಿಯಂತ್ರಣ ತಪ್ಪಿ ಬಿಡ್ತದೆ. ಕಚೇರಿಗೆ ಮುನ್ನುಗ್ತಾರೆ, ಮೂರು ಜೀಪುಗಳು ಸುಡ್ತಾವೆ, ಕಚೇರಿಯ ಎಲ್ಲ ಕಾಗದ ಪತ್ರಗಳು ಅಗ್ನಿಗೆ ಆಹುತಿಯಾಗಿ ಭಸ್ಮ ಆಗಿ ಹೋಗಿಬಿಡ್ತವೆ. ಏನು ಮಾಡೋದು ತಿಳಿದೇ ಇಲ್ಲ. ಅವಾಗ ಏನಾಗ್ತದೆ, ಯಾವಾಗ ರೈತರ ಒಂದು ಪ್ರತಿಭಟನೆ ಆದಂಥ ಸಂದರ್ಭದಲ್ಲಿ ಯಾವಾಗ ಒಬ್ಬ ರೈತ ಮೂರು ಪೊಲೀಸ್ ಅಧಿಕಾರಿಗಳು ಗುಂಡಿಗೆ ಬಲಿಯಾಗಿ ಕಚೇರಿ ಮತ್ತು ಕಡತ ಕಾಗದ ಪತ್ರಗಳು ಯಾವಾಗ ಅಗ್ನಿಗೆ ಆಹುತಿಯಾದವೋ ನಿಷೇಧಾಜ್ಞೆ ಜಾರಿ ಆಗ್ತದೆ. ಕರ್ಫ್ಯೂ ಆರ್ಡರ್ ಅಂತೂ ನಿಷೇಧಾಜ್ಞೆ ಜಾರಿ ಆಗ್ತದೆ. ಸ್ಮಶಾನವಾದಂಥ ವಾತಾವರಣ, ಯಾವಾಗ ನಿಷೇಧಾಜ್ಞೆ ಜಾರಿ ಆಯಿತು, ಆವಾಗ ಅನೇಕ ಜನ ರೈತರನ್ನ ಬಂಧಿಸಿ ಸೆರೆಮನೆಗೆ ಕಳಿಸ್ತಾರೆ. ಆದರೂ ಕೂಡ ಇದೆಲ್ಲ ಒಂದು ಕ್ರಾಂತಿಯ ಕಿಡಿ ಏನಿದೆ, ಬಂಡಾಯದ ಕಿಡಿ ಕರ್ನಾಟಕದ ತುಂಬ ಎಲ್ಲ ಹಬ್ಬುತ್ತದೆ. ಇವರ ಪ್ರತಿಭಟನೆಗೆ ಸರ್ಕಾರ ಮಣಿದು ಅಭಿವೃದ್ಧಿ ಕರ ಮತ್ತು ನೀರಿನ ಕರವನ್ನು ಹಿಂದೆ ತೆಗೆದುಕೊಳ್ತದೆ. ಮುಂದೆ ನಡೆದಂತಹ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದ ರೈತರ ಪ್ರಭಾವ, ನರಗುಂದದ ರೈತರ ಪ್ರಭಾವ ಇಡೀ ಕರ್ನಾಟಕದ ತುಂಬ ಆವರಿಸಿ ಸರ್ಕಾರದ ಬದಲಾವಣೆಗೂ ಕಾರಣ ಆಗ್ತದೆ.
ಅಂದ್ರೆ ಅವತ್ತು ಅಸ್ತಿತ್ವದೊಳಗಡೆ ಇರ್ತಕ್ಕಂಥ ಗುಂಡೂರಾವ್ ಅವರ ಸರ್ಕಾರ ಈ ರೈತರ ಹೋರಾಟದಿಂದ ಬಿತ್ತು ಅಂತಕ್ಕಂಥ ಮಾತು ಕೂಡ ನಾವು ಕೇಳಿದೀವಿ.
ಖಚಿತ ಖಚಿತ.
ಅಂದ್ರೆ ರೈತರ ಶಕ್ತಿ ಯಾವ ಮಟ್ಟಿಗಿತ್ತು ಅಂತಂದ್ರ ಅಸ್ತಿತ್ವದೊಳಗಡೆ ಇರ್ತಕ್ಕಂಥ ಒಂದು ಸರ್ಕಾರವನ್ನ ಕೆಡವು ಮಟ್ಟಿಗೆ ಆ ಹೋರಾಟ ಇತ್ತು.
ಶಕ್ತಿ ಇತ್ತು. ಅದು ರೈತರ ಒಂದು ಸಂಘಟಿತವಾಗಿರ್ತಕ್ಕಂಥ ಇದು ಕರ್ನಾಟಕದ ತುಂಬಾ ಪಸರಿಸ್ತು.
ಹೋರಾಟ. ಅಂದಿನಿಂದ ನರಗುಂದ ಬಂಡಾಯದ ನಾಡು ಅಂತಕ್ಕಂಥ ರೀತಿಯಿಂದ ಹೆಸರಾಯ್ತು.
ಹೀಗಾಗಿ ಯಾವಾಗ ರೈತ ಯುವ ಮುಖಂಡ ಕಡ್ಲಿಕೊಪ್ಪ ವೀರಪ್ಪ ಚಿಕ್ಕನರ್ಗುಂದದ ಅವನ ಸ್ಮರಣಾರ್ಥವಾಗಿ ಚಿಕ್ಕನರಗುಂದದ ಬಸ್ ಸ್ಟ್ಯಾಂಡಿನ ಹತ್ತಿರ ಅವನ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿಯ ಪೋಸ್ಟ್ ಆಫೀಸ್ ಅಂತೇಳಿ ಕೂಡ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿ ಪ್ರತಿ ವರ್ಷ ಜುಲೈ 21ರಂದು ರೈತ ಹುತಾತ್ಮರ ದಿನಾಚರಣೆ ಅಂತ ನಾವು ಆಚರಿಸ್ತಾ ಇತ್ತು ಬಂದಿದೆ. ಅದರ ಜೊತೆಗೆ ನನಗೆ ಇನ್ನೊಂದು ನೆನಪಾಗ್ತದೆ. ರೈತರ ಜ್ವಲಂತ ಸಮಸ್ಯೆ ಏನಿದೆಯಪ್ಪ ಅಂದರೆ ಇವತ್ತು ಕಳಸಾ ಬಂಡೂರಿ ನಾಲಾ, ಮಹದಾಯಿ ನದಿ ಜೋಡಣೆ, ಮಲಪ್ರಭೆ ಜೋಡಣೆ ಮಾಡಬೇಕಾಗಿದೆ. 2015 ಜುಲೈದಿಂದ 10 ವರ್ಷ ಆಯಿತು. ನಿರಂತರವಾದಂಥ ಉಪವಾಸ ಸತ್ಯಾಗ್ರಹ ಇವತ್ತು ನಾವು ಕಣ್ಮುಂದೆ ನಾವು ನೋಡ್ತಾ ಇದ್ದೇವೆ. ಸರ್ಕಾರ ಕಣ್ಣು ತೆರೀತಾ ಇಲ್ಲ. ನ್ಯಾಯಯುತವಾದಂಥ ಬೇಡಿಕೆ. ಇವತ್ತು ಆ ಮಲಪ್ರಭಾ ನದಿಗೆ ಮಹದಾಯಿ ಕಳಸಾ ಬಂಡೂರಿ ನಾಲ ಜೋಡಣೆ ಆದರೆ ಸುಮಾರು 4 ಜಿಲ್ಲೆಗಳು, ನಮ್ಮ ಧಾರವಾಡ ಜಿಲ್ಲೆ ಇರ್ಬೋದು, ಗದಗ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ, 4 ಜಿಲ್ಲೆಗಳ 12 ತಾಲೂಕುಗಳ ಸುಮಾರು 3 ಲಕ್ಷ ಎಕರೆಗೆ ನೀರಾವರಿ ಪ್ರದೇಶ ಏನಾಗ್ತದೆ, ಒಳಪಡ್ತದೆ. ಅದರ ಜೊತೆಗೆ ಹುಬ್ಬಳ್ಳಿ ಧಾರವಾಡದ ಜನತೆಯೂ ಕೂಡ ನೀರು ಕುಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಮ್ದೊಂದು ಕಳಕಳಿ ಏನಂತಂದ್ರೆ ಇದ್ರೊಳಗೆ ರಾಜಕೀಯ ಪ್ರವೇಶ ಆಗಬಾರ್ದು. ಪಕ್ಷಾತೀತವಾಗಿ ರಾಜಕೀಯವನ್ನ ಬದಿಗಿಟ್ಟು ರೈತರ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ರೀತಿ 10 ವರ್ಷ ಆಯ್ತು. 2015 ಜುಲೈ ಅಂದ್ರೆ ಈಗ 2025 ಜುಲೈ ಮುಗಿದೋಯ್ತು. ಒಂದು ರೀತಿ ಗಿನ್ನಿಸ್ ರೆಕಾರ್ಡ್ ಅನಿಸ್ಬೋದು, 10 ವರ್ಷ ನಿರಂತರವಾದಂಥ ಒಂದು ಹೋರಾಟ. ಮುಂದೆ ಅದು ಯಾವ ರೂಪಕ್ಕೆ ಹೋಗ್ತದೆ ಹೇಳಲಿಕ್ಕೆ ಅನಿಸ್ತಲ್ಲ. ಯಾಕಂದ್ರೆ ನನಗೆ ಆ ರೈತ ಬಂಡಾಯ ನೆನಪಾಗ್ತದೆ. ಜನರ ಸಹನೆಯ ಕಟ್ಟೆ ಮಿತಿ ಮೀರಿದಾಗ ಏನಾಗ್ತದೆ ಹೇಳಲಿಕ್ಕೆ ಬರಂಗಿಲ್ಲ. ಆದ್ದರಿಂದ ದಯವಿಟ್ಟು ಸರ್ಕಾರ ಈ ಕಡೆ ಕಣ್ತಿರೋದು, ಇವತ್ತು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಪಕ್ಷಾತೀತವಾಗಿ ಸರ್ಕಾರ ರೈತರ ನ್ಯಾಯಯುತ ಬೇಡಿಕೆ ಏನಿದೆಯಲ್ಲ, ಆ ಬೇಡಿಕೆಯನ್ನು ಈಡೇರಿಸಿದರೆ ರೈತರ ಬಾಳು ಹಸನಾಗುವುದರಲ್ಲಿ ಸಂದೇಹ ಇಲ್ಲ. ನಾವು ರೈತ ಪ್ರಧಾನ ಅಥವಾ ಕೃಷಿ ಪ್ರಧಾನ ನಾವು ದೇಶ ಅಂತ ಕರಿತೀವಿ. ಆ ಮಾತಿಗೆ ನಿಜವಾದ ಅರ್ಥ ಬರಬೇಕಂದ್ರೆ ನ್ಯಾಯಯುತವಾದ ಬೇಡಿಕೆ ಈಡೇರಿಸಬೇಕು. ರೈತನ ಬಾಳ ಬೆಳಗಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಳಸಾ ಬಂಡೂರಿ ನಾಲಾ ಮಹದಾಯಿ ನದಿ ಯೋಜನೆ ಇದೆ, ಅದು ಜಾರಿ ಆಗ್ಬೇಕಂತಕ್ಕಂಥದ್ದು ನಾನು ರೈತರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಈ ಮಾತು.
ಒಟ್ಟು ಆ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಏನಾದರೂ ಅನುಷ್ಠಾನಕ್ಕೆ ಬಂತು ಅಂತಂದ್ರೆ ನಮ್ಮ ಭಾಗದ ರೈತರ ಬದುಕು ಹಸನಾಗ್ತಕ್ಕಂಥ
ನಿಸ್ಸಂಶಯವಾಗಿ ಹಸನ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಮತ್ತು ಹುಬ್ಳಿ ಧಾರವಾಡ ಏನಿದೆ ಅವಳಿ ನಗರಗಳಿಗೆ ಕುಡಿಯಲಿಕ್ಕೆ ನೀರು ಏನಾಗ್ತದೆ, ಅನುಕೂಲ ಆಗ್ತದೆ.
ಕುಡಿಯಲು ನೀರು.
ಎರಡು ಸಮಸ್ಯೆ ಬಗೆಹರ್ತದೆ. ಆ ಮಹಾನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಬಗೆಹರ್ತದೆ. ಸುಮಾರು 3 ಲಕ್ಷ ಎಕರೆ, 4 ಜಿಲ್ಲೆಗಳ 12 ತಾಲೂಕುಗಳಿಗೆ 3 ಲಕ್ಷ ಎಕರೆ ನೀರಾವರಿ ಪ್ರದೇಶ ಅಂತಂದ್ರೆ ಏನಾಗ್ತಾ ಇದೆ, ರೈತರ ಬಾಳು ಹಸನಾಗ್ತದೆ, ಬೆಳಗ್ತದೆ. ನಿಜವಾಗಿಯೂ ನೇಗಿಲ ಯೋಗಿ ಅಂತ ಕರೆಸಿಕೊಳ್ಳಿಕ್ಕೆ ಸರ್ಕಾರ ಇವತ್ತೇನು ಕೃಷಿ ಪ್ರಧಾನ ದೇಶ ಅಥವಾ ರೈತ ನೇಗಿಲ ಯೋಗಿ ಅಂತ ಕರೀತಾನೆ, ಬೆನ್ನೆಲುಬು ಅಂತ ಕರೀತಾನೆ, ಅದಕ್ಕೆ ಅರ್ಥ ಬರ್ತದೆ. ಆ ನಿಟ್ಟಿನೊಳಗೆ ಪಕ್ಷಾತೀತವಾಗಿ ಸರ್ಕಾರ ಇವರ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ.
ಧನ್ಯವಾದಗಳು ಸರ್. ನರಗುಂದ ಬಂಡಾಯದ ಕುರಿತಾಗಿ ಇಲ್ಲಿವರೆಗೂ ಕೂಡ ಭಾಳಷ್ಟು ಮಾಹಿತಿಯನ್ನು ಕೊಟ್ರಿ ನಮಗೆ. ಇವತ್ತು ನರಗುಂದಕ್ಕೆ ಬಂಡಾಯದ ನಾಡು ಅಂತ ಯಾಕೆ ಕರೀತಾರ ಅನ್ನೋದಕ್ಕೆ ಹಿಂದೆ ಇಂಥದ್ದೆಲ್ಲ ಘಟನಾವಳಿಗಳು ಇದಾವು, ಹೋರಾಟಗಳು ನಡೆದಿದಾವು.
ಹೌದು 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 ನಾವೆಲ್ಲ BA final ಇದ್ದು ಸರ್, ನಾವೆಲ್ಲ ಕಣ್ಣು ಮುಂದೆ ಕಟ್ಟಿದಂಗೆ ಆಗ್ತದೆ ಈ ಸನ್ನಿವೇಶ.
ನೀವು ಆ ಹೋರಾಟವನ್ನು ನೋಡಿದಿರಿ?
ನೋಡಿದ್ದೇವೆ, ನೋಡಿದ್ದೇವೆ.
ಹಾ, ಹಾ.
ನೋಡಿದ್ದೇವೆ. ಕರ್ಫ್ಯೂ ಜಾರಿ ಆದ ನಂತರ ಸ್ಮಶಾನ, ರುದ್ರ ಸ್ಮಶಾನವಾದಂಥ ವಾತಾವರಣ ನಿರ್ಮಾಣ ಆಯ್ತು.